ರೈತರು ಹೋರಾಟದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳೆಲ್ಲ ಭಾಗಿಯಾಗಿದ್ದವು, ಹೋರಾಟಗಾರರೆಲ್ಲ ಭಾಗವಹಿಸಿದ್ರು. ರೈತ ಸಂಘದವರು, ಕಮ್ಯುನಿಸ್ಟ್ ಪಾರ್ಟಿಯವರು, ಸಾಹಿತಿಗಳು, ಆಮೇಲೆ ಕಲಾವಿದರು, ರೈತ ಸಂಘಟನೆಗಳು,
ದಲಿತರು,
ಆ
ದಲಿತ ಸಂಘಟನೆಗಳು, ಕಾರ್ಮಿಕ
ದಲಿತರು,
ದಲಿತ ದಾಸ್ ದಲಿತ ಎಲ್ಲಿ ಶಂಕರ್ ಬಂದಿಲ್ಲ ಇವತ್ತು, ಹಿಂದೂ ತರ ಬಂದಿದ್ದಾನೆ,
ಸಂಘಟನೆಗಳು ಎಲ್ಲರೂ ಇದ್ದಾರೆ ಸರ್. ಯರಗೋಡ್ರು ಇದ್ದಾರೆ,
ಗುರುಪ್ರಸಾದ್ ಬಂದಿದ್ದಾನೆ,
ಜನಶಕ್ತಿ,
ವಿ ನಾಗರಾಜ್ ಇದ್ದಾರೆ, ಹ್ಞೂ ಸರ್,
ನಾಗರಾಜ್ ಇದ್ದಾನೆ,
ಜನ ಜನಶಕ್ತಿ,
ಎಲ್ಲರೂ ಇದೀವಿ ಸರ್.
ಶಂಕರೇ ಪತ್ತೆಲ್ವಲ್ಲ ಯಾಕೆ?
ಹುಷಾರ್ ಹುಷಾರಿಲ್ಲ ಹುಷಾರಿಲ್ಲ sir. A to Z sir ಈ ಸರಿ.
ಎದ್ದಲು ಕರ್ನಾಟಕ, ಜನಶಕ್ತಿ
ಆಮೇಲೆ ಎದ್ದೇಳು ಕರ್ನಾಟಕ ಜನಶಕ್ತಿ.
ಕರ್ನಾಟಕ, ಜನಶಕ್ತಿ, ಎಲ್ಲ ಎಲ್ಲ ಎಲ್ಲ.
ಹ್ಮ್ ಎಲ್ಲರೂ ಇದ್ದಾರೆ.
ಬಹಳ ಈ ಸಾರಿ ಇದು ಒಂದು ವಿಶಿಷ್ಟವಾದಂತ ಹೋರಾಟ, ಒಂಥರ ಐತಿಹಾಸಿಕವಾದಂತ ಹೋರಾಟ ಅಂತ ಕರೆದ್ರೆ ತಪ್ಪಾಗಲಾರದು. ಈ ಹೋರಾಟವನ್ನ ಮಾಡಿದ್ದಾರೆ. ಅದಕ್ಕೆ ಸರ್ಕಾರ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ, ಇವರೆಲ್ಲರ ಜೊತೆಲೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಕಳೆದ ಮೀಟಿಂಗು ಇಲ್ಲಿ ನಡೀದೆ, ಇದೇ ಜಾಗದಲ್ಲಿ ನಡೀತು. ಈ ಜಾಗದಲ್ಲಿ ನಡೆದಾಗ ನಮಗೆ ಹತ್ತು ದಿನ ಸಮಯ ಬೇಕು, ಹತ್ತು ದಿನ ಆದ ಮೇಲೆ ಮತ್ತೆ ಭೇಟಿ ಮಾಡೋಣ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಭೇಟಿಯಾಗಿದ್ದೀವಿ.
ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ.
ಏ ಸುಮ್ಮನೆ ಇರ್ರಿ.
ಏನಿದು?
ಇಲ್ಲ ಇಲ್ಲ, ಇದು ಸರ್.
ಆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ, ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಅದು ಅಂತಿಮ ಅಧಿಸೂಚನೆ ಆಗಿರ್ತಕ್ಕಂಥ ಲೆಕ್ಕ. ನಾವು ಈ ಜಮೀನನ್ನ ಸಂಪೂರ್ಣವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಅದಕ್ಕೆ ನೋಟಿಫಿಕೇಶನ್ ಏನು ಹೊರಡಿಸಿದ್ದು, ಅಂತಿಮ ನೋಟಿಫಿಕೇಶನ್ ಏನು ಹೊರಡಿಸಿದ್ದು ಸ್ವಾಧೀನಕ್ಕೆ, ಅದನ್ನ ಸಂಪೂರ್ಣವಾಗಿ ಕೈ ಬಿಟ್ಟಿದ್ದೇವೆ.